ಅಲ್ಲದು.
ಇದು ಹೌದಲ್ಲ ಇದು.
ಹಾಂ, ಇದಲ್ವ? ಹಾಂ, ಹೌದದು ಹೌದದು.
ಇದ.
ಅದು ಮ್ಯಾಗ ಹತ್ತಲ್ಲ ಅದು.
ಹಚ್ಲೆ.
ಫೋನ್ ಹಚ್ಚು, ಹಚ್ಚಿ ಮ್ಯಾಲೆ ಐತಲ್ಲ ಅದ ಅಂತ ಹೇಳಿ. ಅವ್ರೇನು ಜನ ಬಂದು ನಿಂತ್ರಲ್ಲ ಇಲ್ಲೇ.
ಎರಡು ಅದಾವ ಗಡ್ಡು, ಒಂದು ಹೊಳ್ಳಿ ಹೋತ ಅದಲ್ಲ. ಈಗ ಒಳಗೆ ಹೋಗೈತಿ ನೋಡಿ ಅದಲ್ಲ. ಈಗ ಇನ್ನೊಂದು ಮ್ಯಾಗ ಐತಿ.
ಅದೇನು ಹಿಡಿಯೋದ ಹಿಡ್ಕೊಂಡು ಹೋಗತ್ತೆ ಈಗ. ಹಾಂ, ಅದು ದಾಟಿದ್ರೆ ಅದು ಬರುತ್ತೆ. ಓಡು ಓಡು, ಬಿಡಬೇಡ ಅದನ್ನು, ಬಿಡಬೇಡ.
ಹಾಂ, ಇದು ಇದು ಬಂತು ನೋಡಿ, ಈಗ ಒಳಗೆ ಬರ್ತೈತಿ. ಇಲ್ಲೇ ಮ್ಯಾಗ ಐತಿ ಬಲಿಯಾಗ.
ಹೋಗತ್ತ ಈಗ ಅದು. ನೀವು ಸ್ವಲ್ಪ ಹಿಂದೆ ಬಾ ಅಮ್ಮ, ಹಿಂಗೆ ಬರೀ.
ಎಲ್ಲ ಹಿಂಗೆ ಬರಾಕ.
ಹ್ಞೂ.
ಇಳಿಯಾಕತೈತಿ ಬಲಿ ಕಡೆ. ಹೋಕೈತಿ ನೋಡಿ ಒಳಗೆ. ಹಲೋ, ಹೋಗೈತಿ ನೋಡಿ. ಹೌದನ್ನದು, ಹೌದನ್ನದು.
ಹ್ಞೂ, ಹೌದು, ಹೋಗಿಲ್ಲ ಇನ್ನೂ. ಹೌದು, ಬಿಡ್ತಾನೆ ತಗೋ, ಬಿಡ್ತಾನೆ, ನೋಡಾತಿರ್ತಾನೆ.
ಹೌದಲ್ರಿ? ಹ್ಞೂ, ಹೌದು ತಗೋರಿ. ಅಲ್ಲಿ ಕಡತಿ ನೋಡಿ ಅದ.
ಏ ನೋಡ್ರಿ ಹೆಂಗದ.
ಬಿಸಿ ಇದ್ದಿ ಅಂತದೇನಿತ್ತು ರಾತ್ರಿ ಕೆಲಸ?
ಹ್ಞೂ.
ಒಂದು ಭಾಳ ಅರ್ಜೆಂಟ್ ಕೆಲಸ ಮಾಡ್ಕೊಂಡಿದ್ದ.
ಯಾಕಪ್ಪ?